ಮಾಡಬೇಕು ಅಂತ ತಾವು ಹೊರಟಿದ್ದೀರಿ. ನಿಮ್ಮ ಜೊತೆ ನಾನು ಯಾವತ್ತೂ ಕೂಡ ಸದಾ ಇರ್ತೇನೆ ಅನ್ನೋಂಥ ಮಾತು ಮತ್ತು ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಕೇಳ್ತಾ ಇದ್ದೀನಿ ಮತ್ತು ವ್ಯವಸ್ಥೆಯಲ್ಲಿ ಇರುವಂಥ ಸಂಗತಿಗಳೆಲ್ಲದೂ ಕೂಡ. ಯಾಕಂದ್ರೆ ಏಳನೇ ವೇತನ ಆಯೋಗ ಬಂದಿದೆ ಅಂತ ಹಿಂದೆ 6 ಇತ್ತು ಅಂತಾನೆ ತಾನೆ. 6 ಕೊಟ್ಟ ಮೇಲೆ 7 ಕೊಡಕ್ಕೆ ಏನು ಸಮಸ್ಯೆ ಅಂತ ಕೇಳಬೇಕಾಗುತ್ತೆ. ಆರನೇ ವೇತನ ಕೊಟ್ಟ ಮೇಲೆ ಏಳನೇ ವೇತನ ಕೊಡಕ್ಕೆ ಕೊಡ್ಲಿ. ವ್ಯವಸ್ಥೆ ಇದೆ, ಲೇಟ್ ಆಗಿದೆ. ನಿಮಗೆ ಸಬ್ಮಿಟ್ ಮಾಡಿದ್ದಾರೆ ಸರ್ಕಾರಕ್ಕೆ. ಸರ್ಕಾರ ಸಬ್ಮಿಟ್ ಮಾಡಿದ್ಮೇಲೂ ಕೂಡ ನಮಗೆ ಇನ್ನು ತಲುಪಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆಯನ್ನು ಮಾಡಬೇಕು. ತಕ್ಷಣಕ್ಕೆ ಬೇಕಾಗಿರುವಂಥ ಏನು ಅನುದಾನ ಬಿಡುಗಡೆ ಮಾಡಬೇಕು. ನಮ್ಮ ಒಟ್ಟು ಎಷ್ಟು ಜನ ನಮ್ಮ 6 ಲಕ್ಷ ನೌಕರಿಗೆ ಬೇಕಾಗಿರುವಂಥ ಒಂದು ಏಳನೇ ವೇತನದ ಆಯೋಗದ ಶಿಫಾರಸು ಏನಿದೆ, ಅದನ್ನು ಅದಕ್ಕೆ ತಕ್ಕಂತೆ ಯಥಾವತ್ತನ್ನು ಜಾರಿ ಮಾಡಬೇಕು ಅಂತ ನಾನು ಕೂಡ ನಿಮ್ಮೆಲ್ಲರ ಧ್ವನಿಯಾಗಿ ನಾನು ವಿಧಾನಸಭೆಯಲ್ಲಿ ನಾನು ಮಾತಾಡ್ತೇನೆ ಅನ್ನೋ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ. ಮತ್ತೆ NPS, OPS ಬಗ್ಗೆ ಚರ್ಚೆ ನಡೀತಾನೆ ಇದೆ. ಹೇಳಿದಿಲ್ಲ, ಆರೋಗ್ಯ ವ್ಯತ್ಯಾಸ ಆಗಿರುವಂಥ ಕುಟುಂಬಗಳಿಗೆ ಸರಿಯಾದಂಥ ರೀತಿಯೊಳಗಡೆ ಅವ್ರಿಗೆ ಬೇಕಾದಂಥ ಚಿಕಿತ್ಸೆ ಸಿಗಬೇಕು ಅಂತ ಹೇಳಿ ಅದಕ್ಕೆ ಬೇಕಾಗಿರೋಂಥ ಸಂಗತಿಯನ್ನು ಕೂಡ ಆಲೋಚನೆ ಮಾಡಿ ಈ ಒಂದು ವಿಧಾನಸಭೆ ಅಧಿವೇಶನ ನಡೆಯುತ್ತೆ, 26ನೇ ತಾರೀಕು ತನಕ ನಡೆಯುತ್ತೆ. ಈಗ ಆರಂಭದ ದಿನಗಳೊಳಗಡೆ ಏನೇನು ಹೋರಾಟಗಳು, ನಮ್ಮದು ಆರ್ಗನೈಸೇಷನ್ ಹೋರಾಟಗಳು ಏನೇನು ನಡೆಯುತ್ತೆ ಗೊತ್ತಿಲ್ಲ. ಆದರೆ ಎಲ್ಲ ಹೋರಾಟಗಳ ಮಧ್ಯೆ ನಿಮ್ಮ ಹೋರಾಟಕ್ಕೆ ನ್ಯಾಯ ಕೊಡುವಂಥ ಕೆಲಸ ನಾನು ಮಾಡ್ತೀನಿ. ಯಾವತ್ತೂ ಕೂಡ ನೀವು ನಮ್ಮ ಜೊತೆಗಿದ್ದೀರಿ, ನಾವು ನಿಮ್ಮ ಜೊತೆಗಿದ್ದೀವಿ, ಪರಸ್ಪರ ನಾವು ಯಾವತ್ತೂ ಕೂಡ. ಹಾಗಾಗಿ ಇದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಆಗ್ಬೇಕಾದಂಥ ಒಳ್ಳೆ ಕಾರ್ಯಕ್ಕೆ ನಾನು ಖಂಡಿತ ಶಕ್ತಿ ಕೊಡ್ತೇನೆ ಅಂತ ಮಾತು ಈ ಸಂದರ್ಭ ಹೇಳಿ, ನಾನು ನಿಮ್ಮ ಮನವಿಯನ್ನು ಏನು ಸ್ವೀಕಾರ ಮಾಡಿದ್ದೇನೆ. ಈ ಮನವಿಗೆ ನ್ಯಾಯ ಕೊಡಿಸೋ ಕೆಲಸ ನಾನು ಮಾಡ್ತೇನೆ.